ನಮಸ್ತೆ ಎಲ್ರಿಗೂ. ನಾವು ಒಂದು ಪುಟ್ಟ ಬದಲಾವಣೆಯನ್ನು ಮಾಡ್ಕೊಳ್ಳೋಣ. ಮಲಗುವ ಮುಂಚೆ ಅಂದರೆ ಅಥವಾ ಹಾಸಿಗೆಯ ಮೇಲೆ ಮಲಗಿದ ಮೇಲೆ ತಕ್ಷಣ ನೀವು ಏನೇನೋ ಯೋಚಿಸುವ ಬದಲು ನಿಮ್ಮಲ್ಲಿ ಒಂದು ನೀವೇನು ಇಷ್ಟಪಡ್ತೀರಾ, ಮುಂದಿನ ಜೀವನದಲ್ಲಿ ಹೇಗಿರಬೇಕು ಅಂದ್ಬಿಟ್ಟು ನಿಮ್ಮಲ್ಲಿ ನೀವು ಇಷ್ಟಪಟ್ಟಿದ್ದು ಎಲ್ಲ ಇದ್ದರೆ ಯಾವ ರೀತಿ ಸಂತೋಷವಾಗಿರ್ತೀರಾ ಅಂತ ಅನ್ನೋದನ್ನು ನೀವು ಕಲ್ಪನೆ ಮಾಡಿಕೊಂಡು ಆನಂದವಾಗಿ ಕಣ್ಣು ಮುಚ್ಕೊಂಡು ಮಲ್ಕೋಬೇಕು. ಮಲ್ಕೊಂಡು ವಿಷನನ್ನು ಕಾಣಬೇಕು. ನಿಮಗೆ ನೀವು ಇಷ್ಟಪಟ್ಟಿದ್ದೆಲ್ಲ ಸಿಕ್ಬಿಟ್ಟಾಗ ನೀವು ಎಷ್ಟು ಖುಷಿಯಾಗಿರ್ತೀರಾ, ಅದನ್ನು ಯಾವ ರೀತಿ ಅನುಭವಿಸ್ತೀರಾ ಅನ್ನೋದನ್ನು ಮಲಗಿದ ತಕ್ಷಣ ಚಲನಚಿತ್ರದ ಥರ ನೀವು ಅದನ್ನು ವಿಷನನ್ನು ಕಾಣಬೇಕು, ಆನಂದಿಸಬೇಕು, ಮನಸ್ಫೂರ್ತಿಯಾಗಿ ಸಂತೋಷ ಪಡಬೇಕು. ಆ ಸಂತೋಷದಲ್ಲಿ ಮಲ್ಕೊಂಡು ನಿದ್ದೆ ಮಾಡಬೇಕು. ಅದು ಬರ್ತಾ ಬರ್ತಾ ನಿಮ್ಮ ಸುಪ್ತ ಮನಸ್ಸಿಗೋಗಿ ಸಾಕಷ್ಟು ಒಳ್ಳೆಯ ಬದಲಾವಣೆಗಳನ್ನು ತರುತ್ತೆ ನಿಮ್ಮ ಜೀವನದಲ್ಲಿ. ಜೊತೆಗೆ ಇದು ನಿಜ ಆಗೋದಕ್ಕೆ ಶುರುವಾಗುತ್ತೆ, ನಿಮ್ಮ ಕನಸು, ನಿಮ್ಮ ವಿಷನ್ನು. ಜೊತೆಗೆ ಇನ್ನೊಂದು ಮಾರ್ಪಾಟನ್ನು ಮಾಡ್ಕೋಬೇಕು. ನಾವು ಬೆಳಿಗ್ಗೆ ಎದ್ದ ತಕ್ಷಣ ಕಾಲು ನೆಲದ ಮೇಲೆ ಇಡೋದಕ್ಕೆ ಮುಂಚೆ ಕಣ್ಣು ಮುಚ್ಚಿ ಶಾಂತವಾಗಿ ಕೂತ್ಕೋಬೇಕು, ಶಾಂತವಾದ ಮನಸ್ಥಿತಿಯನ್ನು ತಂದ್ಕೋಬೇಕು. ಆಗ ಒಂದು ನಾವಿವಾಗ ಧ್ಯಾನ ಮಾಡ್ಬೇಕಾದ್ರೆ ದಿನಾನು ಮಾಡ್ತೀವಿ, ಪಿರಮಿಡನ್ನು ನಿರ್ಮಿಸ್ಕೋತೀವಿ ನಮ್ಮ ದೇಹದ ಸುತ್ತ ಅಥವಾ ಮನೆಗೇನೆ ದೊಡ್ಡದಾದ ಒಂದು ಪಿರಮಿಡನ್ನು ನಿರ್ಮಿಸ್ಕೋತೀವಿ. ಈಗ ನಾನು ಹೇಳೋದೇನು ಅಂತಂದರೆ, ಒಂದು ಪಿರಮಿಡನ್ನು ನಿರ್ಮಿಸ್ಕೊಳ್ತೀರಾ, ಇನ್ನೊಂದು ಉಲ್ಟಾ ಅದೇ ನಕ್ಷತ್ರದ ಆಕಾರದಲ್ಲಿ ಬರುತ್ತದು. ಆ ರೀತಿಯಾಗಿ ನೀವು ನಿರ್ಮಿಸ್ಕೊಳ್ಬೇಕು. ಮಧ್ಯದಲ್ಲಿ ನೀವು ಕುಳಿತಿದ್ದೀರಾ ಅನ್ನೋ ರೀತಿಯಲ್ಲಿ ಕಲ್ಪನೆ ಮಾಡ್ಕೋಬೇಕು. ನಕ್ಷತ್ರದ ಮಧ್ಯದಲ್ಲಿ ನೀವು ಕುಳಿತಿದ್ದೀರಾ, ಒಂದು ಮೇಲ್ಮುಖವಾದ ತ್ರಿಕೋಣ, ಒಂದು ಕೆಳಮುಖವಾದ ತ್ರಿಕೋಣ. ನಮ್ಮ ತಲೆಯ ಮೇಲ್ಗಡೆಗೆ ಸ್ವಲ್ಪ ಭಾಗಕ್ಕೆ ಆ ಲೈನ್ ಬಂದು ನಿಮ್ಮ ಪಾದಗಳನ್ನು ಕಂಪ್ಲೀಟ್ ಆಗೋ ಥರ ಕೆಳಗಡೆ ಭಾಗದ ಮುಖ ನೋಡ್ತಾ ಇರುವಂಥ ತ್ರಿಕೋಣವಾಗಿರಬೇಕು. ಹಾಗೆ ಮಧ್ಯದಲ್ಲಿ ನಿಮ್ಮನ್ನು ಕಲ್ಪನೆ ಮಾಡ್ಕೋಬೇಕು. ಅದಕ್ಕೊಂದು ನಕ್ಷತ್ರದ ಸುತ್ತ ಒಂದು ಸರ್ಕಲನ್ನು ಏರ್ಪಡಿಸ್ಕೋಬೇಕು ಮಾನಸಿಕವಾಗಿ. ಇದನ್ನು ನೀವು ನಿಮಗೆ ಮಾಡಿಕೊಂಡಾಗ ನಿಮಗೆ ಅದು ಪಿರಮಿಡ್ನ ರೂಪದಲ್ಲಿ ಮತ್ತು ನಕ್ಷತ್ರದ ಶಿವಶಕ್ತಿಯರ, ನಿಮ್ಗೆ ಗೊತ್ತಿದೆ, ತ್ರಿಕೋಣ ಕೆಳಭಾಗದ ಮುಖವಾಗಿರುವಂಥದ್ದು ಶಕ್ತಿಯನ್ನು, ಮೇಲ್ಮುಖವಾಗಿ ತ್ರಿಕೋಣ ಇರೋದು ಪಿರಮಿಡ್ನ ಶೇಪಲ್ಲಿರೋದು ಶಿವನನ್ನು ಸೂಚಿಸುತ್ತೆ. ಈ ಶಕ್ತಿಯನ್ನು ನಿಮಗೆ ತಂದುಕೊಡುತ್ತೆ. ಯೂನಿವರ್ಸಿಂದ ಹರಿದು ಬರುವಂಥ ಶಕ್ತಿ ನಿಮ್ಮಲ್ಲಿ ಯಥೇಚ್ಛವಾಗಿ ಹರಿಯುತ್ತೆ. ಜೊತೆಗೆ ನೀವು ಇದನ್ನು ಬಾಗಿಲಿನ ಮುಂದೆ ನಿಂತು ಮನೆಗೆ ದೃಷ್ಟಿ ತೆಗಿಬೇಕು, ದೇವರ ಮನೆಗೆ ದೃಷ್ಟಿ ತೆಗಿಬೇಕು, ಆ ರೀತಿಯಲ್ಲೆಲ್ಲ ಅನ್ಕೋತಿರಲ್ಲ. ನಿಮ್ಮ ಮನೆಯಲ್ಲಿ ಎಲ್ರಿಗೂ ಇದೇ ರೀತಿ ನಿರ್ಮಿಸ್ಬೋದು. ಗಾಳಿಯಲ್ಲಿ ನಿರ್ಮಿಸುವಂಥದ್ದು. ಇದೇನು ಆ ಅರಿಶಿನ ಹಚ್ಚಿ ಹಾಗೆಲ್ಲ ಏನಿಲ್ಲ. ಗಾಳಿಯಲ್ಲಿ ಈ ಎರಡು ಬೆರಳಲ್ಲಿ ಈ ರೀತಿ ಬರೆದು ನಿರ್ಮಿಸ್ಕೊಳ್ಳುವಂಥದ್ದು. ಬಾಗಿಲಲ್ಲಿ ಬರೆದಾಗ ಮನೆಗೆ ಪ್ರೊಟೆಕ್ಷನ್ ಆಗುತ್ತೆ ಇದು. ದೇವರ ಮನೆಗೆ ನೀವು ವ್ರತಗಳು ಅದೆಲ್ಲ ಮಾಡಿದಾಗ ದೇವ್ರಿಗೆ ದೃಷ್ಟಿ ಆಗುತ್ತೆ ಅನ್ಕೋತಿರಲ್ಲ, ಆವಾಗ ಇದನ್ನು ಮಾಡ್ಬೋದು. ನಿಮಗೆ ನೀವು ಮನೆಯವ್ರಿಗೆ ಎಲ್ರಿಗೂ ಮಾಡ್ಕೋಬೋದು. ಇದನ್ನು ಮಾಡಿ ಇವೆರಡನ್ನು ನಿಮಗೆ ಜೀವನದಲ್ಲಿ ಆದಷ್ಟು ಒಳ್ಳೆಯ ಘಟನೆಗಳು ನಡೆಯೋದಕ್ಕೆ ಶುರುವಾಗುತ್ತೆ. ಜೀವನದಲ್ಲೆಲ್ಲ ಒಳ್ಳೆಯ ಮಾರ್ಪಾಟು ಬರುತ್ತೆ, ಒಳ್ಳೆಯದೇ ನಡೀತಾ ಹೋಗುತ್ತೆ. ಧನ್ಯವಾದಗಳು.